News tag Kannada, ನಿಖರ, ನಿರ್ಭೀತ, ನಿರಂತರ. ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಲು ಪಕ್ಷ ಕಟ್ಟಲು ನಾಯಕರೊಂದಿಗೆ ಶ್ರಮಿಸಿದ ಅನೇಕ ಹಿಂದುಳಿದ ವರ್ಗಗಳ ಕಾರ್ಯಕರ್ತರನ್ನ ಹೀನಾಯವಾಗಿ ನೋಡುವುದರ ಜೊತೆಗೆ ನಮ್ಮನ್ನ ಕಡೆಗಣಿಸಲಾಗುತ್ತಿದೆ ಎಂದು ಉಮೇಶ್ ಅಲ್ಮೇಲ್ಕರ್ ವಿಷಾದವನ್ನ ವ್ಯಕ್ತಪಡಿಸಿದರು. hubballi ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಉಮೇಶ್ ಅಲ್ಮೇಲ್ಕರ್ ಅವರು, ಹಿಂದುತ್ವನಿಷ್ಠ ಮೂಲ ಕಾರ್ಯಕರ್ತರನ್ನ ಮೂಲೆಗೆ ಹಾಕಿ ಬೇರೆ ಪಕ್ಷದಿಂದ ಬಂದ ಜಾತಿವಾದಿಗಳು, ಬಂಡವಾಳಶಾಹಿ, ವ್ಯಾಪಾರ ಬುದ್ಧಿಯ ಸಿದ್ಧಾಂತರಹಿತರನ್ನ ಪಕ್ಷದ ಆಯಕಟ್ಟಿನ ಸ್ಥಳದಲ್ಲಿ ನೇಮಿಸಿ ಮೂಲ ಸಿದ್ಧಾಂತವಾದಿಗಳನ್ನ ಅಪಮಾನಿಸಲಾಗುತ್ತಿದೆ. ಅದರಲ್ಲಿ ಪ್ರಮುಖವಾಗಿ kshatriya ಜನಾಂಗದವರನ್ನ ಪಕ್ಷ ಸಂಘಟನೆಗೆ ಬಳಸಿಕೊಂಡು ಇದೀಗ ಅವರನ್ನ ಕಡೆಗಣಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕೇಸರಿ ಸಮಿತಿ ಕರ್ನಾಟಕ ಸಂಘಟನೆಯ ಮುಖಂಡರಾದ ರಾಯ್ಬಾ ಜಾಧವ್, ಎಸ್ಆರ್ ಗುರುಬಸಣ್ಣವರ್ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಾರ್ಥ, ಕಾರ್ಯಕರ್ತರನ್ನ ನಿರ್ಲಕ್ಷ್ಯ, ಅದರಲ್ಲಿ ವಿಶೇಷವಾಗಿ ಹಿಂದುಳಿದ ವರ್ಗ ಮತ್ತು kshatriya ವರ್ಗಕ್ಕೆ ಸೇರುವಂಥ ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡಿ ಕೇವಲ ಚುನಾವಣೆ ಬಂದಾಗ ಮಾತ್ರ ಬಳಕೆ ಮಾಡುವಂಥ ಕೆಲಸ ಮಾಡ್ಕೋತಾ ಇದ್ದಾರೆ. ಇದನ್ನು ಇಡೀ ರಾಜ್ಯದಲ್ಲಿ ನೋವಿದೆ. ಇದನ್ನು ಸರಿ ಮಾಡಬೇಕಂತ ಹೇಳಿ ನಾವು ಕೇಂದ್ರ ನಾಯಕರಿಗೆ ಮನವಿ ಪತ್ರದ ಮೂಲಕ ಆಗ್ರಹ ಮಾಡಿದ್ದೀವಿ. ರಾಜ್ಯ ನಾಯಕರ ಬುದ್ಧಿ ಹೇಳಿ ದೊಡ್ಡ ಮಟ್ಟದಲ್ಲಿ ಇರುವಂಥ ಹಿಂದುಳಿದ ವರ್ಗ, kshatriya ವರ್ಗಕ್ಕೆ ಗೌರವ ಕೊಡಬೇಕು, ಆ ಕಾರ್ಯಕರ್ತರಿಗೆ ಗೌರವ ಕೊಡಬೇಕು. ಇದು ಮಾಡದೆ ಹೋದರೆ ತಾವು ತಾವು ಕಚ್ಚಾಡ್ಕೋತ ನಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಬರುವಂಥ ದಿನದಲ್ಲಿ ದೊಡ್ಡ ಹೊಡೆತವನ್ನು ರಾಜ್ಯ ನಾಯಕತ್ವ ಅನುಭವಿಸಬೇಕಾಗ್ತೈತೆ ಅಂತೇಳಿ ಈ ಮೂಲಕ ನಾವು ಅವರಿಗೆ ಹೇಳ್ತಾ ಇದ್ದೀವಿ. ಇದನ್ನು ಸಂದೇಶ ಅಂತ ಅಂದ್ಕೊಳ್ಳಿ ಅಥವಾ ಎಚ್ಚರಿಕೆ ಅಂತ ಅನ್ಕೋಬೋದು.
ನಮ್ಮ ಹೆಸರು ಸರ್?
ಉಮೇಶ್ ಅಲ್ಮೇಲ್ಕರ್ ಅಂತ ಹೇಳಿ, ಕೇಸರಿ ಸಮಿತಿಯ ರಾಜ್ಯ ಸಂಯೋಜಕ.
ಏನಿದೆ ಸರ್?
ಇನ್ನಿತರ ಸುದ್ದಿಗಳಿಗಾಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ News Tag Kannada.